Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಬುಧವಾರ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಮ್ಮ ಕೆಲಸಗಳೇನಾದರೂ ನಿಂತೋಗ್ತಾ ಇದ್ದರೆ ಆ ಕೆಲಸಗಳು ಶೀಘ್ರದಲ್ಲೇ ನಡೆಯುತ್ತೆ. ಹಾಗೂ ಏನೇ ಕಷ್ಟಗಳು ಬಂದಿದ್ದರೂ ಕೂಡ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಂತಲೇ ಬುಧವಾರದ ದಿನ ನಾವು ಯಾವಾಗಲೂ ಅಷ್ಟೇ ಗಣಪತಿಗೆ ಅಂಕಿತವಾದ ದಿನ ಅಂತ ಹೇಳ್ತೀವಿ. ಈ ದಿನ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು, ಭೂಮಿಯನ್ನು ನಾವು ಕಂಡುಕೊಳ್ತೀವಿ, ಮನೆಯನ್ನು ತಗೊಳ್ತೀವಿ. ಮನೆ ಏನಾದರೂ ಕಟ್ಟೋದು ಅರ್ಧಕ್ಕೆ ನಿಂತೋಗಿದ್ರೆ, ಸಾಲ ಮಾಡಿಕೊಂಡಿದ್ರೆ ಸಾಲವನ್ನು ತೀರಿಸ್ಕೊಳ್ತೀವಿ. ಅಥವಾ ಸಾಲಕ್ಕಾಗಿ ನಾವು ಏನಾದರೂ ಯಾವುದೋ ಒಂದು ರೀತಿಯಲ್ಲಿ ಲೋನ್ಗೆ ಅಪ್ಲೈ ಮಾಡಿದರೆ ತುಂಬ ಜನ ಒಡವೆಗಳನ್ನ ಗಿರ್ವಿ ಇಟ್ಟು ಬಿಡಿಸ್ಕೊಳ್ಳೋದಕ್ಕಾಗದೆ ಒದ್ದಾಡ್ತಾ ಇರ್ತಾರೆ. ಈ ರೀತಿ ನಾನಾ ಥರದ ದೊಡ್ಡ ದೊಡ್ಡ ಸಮಸ್ಯೆಗಳು ಅನ್ನೋದು ಇರುತ್ತೆ ನೋಡಿ. ಅಂತಹವರು ತಪ್ಪದೇ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ನಮ್ಮ ಎಲ್ಲರ ಮನೆ ಹತ್ರ ಕೂಡ ದಾಸವಾಳದ ಗಿಡ ಅನ್ನೋದು ಇರುತ್ತೆ. ದೇವತಾ ವೃಕ್ಷಗಳಲ್ಲಿ, ಗಿಡಗಳಲ್ಲಿ ಇದು ಕೂಡ ತುಂಬ ಬಹಳ ಮುಖ್ಯವಾಗಿರುವಂಥದ್ದು. ದಾಸವಾಳದ ಗಿಡದಲ್ಲಿ ತುಂಬ ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಪಾಸಿಟಿವ್ ವೈಬ್ಸ್ ಅನ್ನೋದು ತುಂಬ ಇರುತ್ತೆ. ಕಷ್ಟ, ನಷ್ಟ, ಬಾಧೆ ಎಲ್ಲವನ್ನು ತೆಗೆದುಕೊಳ್ಳುವಂಥ ಶಕ್ತಿ ಆ ಗಿಡಕ್ಕೆ ಇದೆ. ಅದಕ್ಕೆ ಅದರಲ್ಲಿ ಎಲೆ, ಬೇರು, ಕಾಂಡ ಪ್ರತಿಯೊಂದು ಕೂಡ ತುಂಬಾ ನಮಗೆ ಉಪಯೋಗ ಆಗುವಂಥದ್ದು. ಈ ಗಿಡ ಯಾರ ಮನೆ ಹತ್ರ ಇರುತ್ತೆ ನೋಡಿ, ಅವ್ರ ಮನೆಯಲ್ಲಿ ಸದಾಕಾಲ ನೆಮ್ಮದಿಯ ಜೀವನ ಅನ್ನೋದು ಇರುತ್ತೆ. ಹೂಗಳು, ಈ ಕೆಂಪು ಹೂಗಳು ಅನ್ನೋದು ತುಂಬಾ ದೇವಿಗೆ ಇಷ್ಟ. ಅಂದರೆ ಲಕ್ಷ್ಮೀ ದೇವಿಗೂ ಹಾಗೂ ವಾರಾಹಿ ದೇವಿಗೆ, ಅಮ್ಮನವರಿಗೆ ಈ ಗಿಡದಲ್ಲಿ ಬಿಡುವಂಥ ಹೂವುಗಳು ಅಂದರೆ ತುಂಬ ಪ್ರೀತಿಕರ. ಮುಖ್ಯವಾಗಿ ಗಣಪತಿ ಸ್ವಾಮಿಗೆ ದಾಸವಾಳದ ಹೂವನ್ನು ಅರ್ಪಿಸಿ ನಾವು ಏನಾದರೂ ನಮ್ಮ ಸಮಸ್ಯೆಗಳನ್ನು ಕೇಳ್ಕೊಳ್ಬಹುದು. ವಿದ್ಯಾರ್ಥಿಗಳು ಕೂಡ ಈ ರೀತಿಯ ಹೂವನ್ನು ಸಮರ್ಪಿಸಿ ಕೇಳ್ಕೊಳ್ಳೋದ್ರಿಂದ ವಿದ್ಯೆ, ಬುದ್ಧಿ, ಜ್ಞಾನ ಎಲ್ಲವೂ ಕೂಡ ಸ್ವಾಮಿ ಕೊಡ್ತಾರೆ. ಇನ್ನು ಮುಖ್ಯವಾಗಿ ಪ್ರತಿಯೊಬ್ಬರ ಮನೆ ಹತ್ರ ಕೂಡ ದಾಸವಾಳದ ಗಿಡ ಅನ್ನೋದು ಇರುತ್ತೆ. ನಮ್ಮ ಮನೆ ಹತ್ರ ಇರಲಿ ಬಿಡಲಿ, ಈ ಗಿಡ ಯಾರ ಮನೆ ಹತ್ರ ಇರುತ್ತೆ ನೋಡಿ, ಅವರ ಮನೆಯ ಮೇಲೆ ಒಂದು ನಕಾರಾತ್ಮಕ ಶಕ್ತಿ ಅನ್ನೋದು ತುಂಬಾ ಕಡಿಮೆ ಅನ್ನೋದು ಇರುತ್ತೆ. ಯಾಕಂದರೆ ಅವ್ರ ಮನೆ ಮೇಲೆ ಏನೇ ಕೆಟ್ಟದ್ದು ಮಾಡೋಕ್ಕೋದ್ರೂ ಕೂಡ ಈ ಗಿಡ ಅದನ್ನು ತೆಗೆದು ಹೊರಗಡೆ ಬಿಸಾಕುವಂಥ ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಹಳ್ಳಿಗಳಲ್ಲಾದರೆ ಜಾಸ್ತಿ ದಾಸವಾಳದ ಗಿಡವನ್ನು ಮನೆಗಳ ಹತ್ರ ಇಟ್ಕೊಂಡಿರ್ತಾರೆ. ನಾವು ಪೂಜೆಗೂ ಕೂಡ ಪ್ರತಿಯೊಂದು ಹಬ್ಬ ಹರಿದಿನ ಎಲ್ಲದರಲ್ಲೂ ಕೂಡ ಈ ಗಿಡದ ಹೂವನ್ನು ಇಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ನಾವು ಈ ಪರಿಹಾರಕ್ಕಾಗಿ ಒಂದು ಎಲೆಯನ್ನು ತಗೊಳ್ಬೇಕಾದ್ರೆ ಮುಖ್ಯವಾಗಿ ಕೇಳಿಕೊಳ್ಳುವಂಥದ್ದು ಪ್ರಕೃತಿ ಮಾತೆಯನ್ನು ನಾವು ಪ್ರಾರ್ಥನೆ ಮಾಡಬೇಕು. ನಮ್ಮ ಸಮಸ್ಯೆಗಳಿಗಾಗಿ ನಾವು ಇದನ್ನು ತಗೊಳ್ತಾ ಇದ್ದೀವಿ ತಾಯಿ ಅಂತಂದ್ಬಿಟ್ಟು. ನಾವು ಪ್ರಕೃತಿಯಲ್ಲಿ ಯಾವಾಗಲೂ ಅಷ್ಟೇ ಗಿಡ, ಮರ, ಎಲೆ ಏನೇ ತಗೊಳ್ಬೇಕಾದ್ರೂ ಕೂಡ ಪಟ್ ಅಂತ ಕೀಳಬಾರ್ದು, ಅದನ್ನು ರಫ್ ಆಗಿ ಹ್ಯಾಂಡಲ್ ಮಾಡಬಾರ್ದು. ನಮಸ್ಕಾರ ಮಾಡಿದ್ದೆ ಒಂದು ಎಲೆಯನ್ನು ಸ್ಮೂತಾಗಿ ತಗೊಳ್ಬೇಕಾಗುತ್ತೆ. ಈ ಎಲೆಯನ್ನು ನೀವು ತಗೊಂಡಿದ್ದೆ ಒಂದು ಎಲೆಯನ್ನು ತಗೊಂಡು ಬಂದು ಕ್ಲೀನಾಗಿ ಒರೆಸ್ಬಿಟ್ಟು ಈ ಪರಿಹಾರವನ್ನು ಬುಧವಾರ ಸಂಜೆ 6 ಗಂಟೆಯ ಒಳಗಡೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೆನಪಲ್ಲಿಟ್ಕೊಳ್ಳಿ. ಅದಕ್ಕೆ ಮೇಲೆ ನೀವು 6 ಗಂಟೆಯ ಮೇಲೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಎಲೆಯನ್ನು ಚೆನ್ನಾಗಿರುವಂಥದ್ದನ್ನು ತಗೊಂಡಿದ್ದೆ ಇದ್ರ ಮೇಲೆ ಇರುವಂಥ ಡಸ್ಟನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಳ್ಬೇಕು. ಒರೆಸ್ಕೊಂಡ್ಬಿಟ್ಟಿದ್ದೆ ಸ್ವಂತ ಮನೆಯ ಕನಸು ನೆರವೇರಬೇಕು ಅನ್ನೋದು ನಾನಿಲ್ಲಿ ಬರೆದು ತೋರಿಸಿದ್ದೀನಿ. ನಿಮಗೇನಾದರೂ ಸ್ವಂತ ಮನೆ ಎದ್ದಿದ್ರೆ, ಭೂಮಿ ತಗೊಳ್ಬೇಕು ಅನ್ನೋದಿದ್ದರೆ, ಪ್ರಾಪರ್ಟಿ ತಗೊಳ್ತೀವಿ ಅನ್ನೋದು ಆಸೆ ತುಂಬ ಜನಕ್ಕಿರುತ್ತೆ ಅವ್ರಿಗೆ. ಅಥವಾ ನೀವೇನಾದರೂ ಬಿಸ್ನೆಸ್ ಮಾಡಬೇಕು ಅಂದರೆ, ಇಲ್ಲಾಂದರೆ ಸಾಲ ಏನಾದರೂ ಮಾಡಿಕೊಂಡಿದ್ರೆ, ಪದೇ ಪದೇ ನಮಗೆ ಆ ಕಷ್ಟಗಳು ಬರದೇ ಇರುವ ರೀತಿ ಈ ಪರಿಹಾರ ನಮಗೆ ಆ ತಾಯಿಯ ಅನುಗ್ರಹದಿಂದ ಎಲ್ಲ ರೀತಿಯ ಒಂದು ಸುಖ ಸಂತೋಷ ಅನ್ನೋದು ಕೊಡುವಂಥದ್ದಾಗುತ್ತೆ. ಕೋರಿಕೆ ಅನ್ನೋದು ನೆರವೇರುವಂಥ ಎಲ್ಲ ಸಾಧ್ಯತೆಗಳು ಕೂಡ ಜಾಸ್ತಿ ಇದೆ. ಚೆನ್ನಾಗಿರುವಂಥ ಎಲೆಯನ್ನು ತಗೊಳ್ತೀರ, ಒರೆಸ್ಬಿಟ್ಟಿದೆ ಅರಿಶಿಣ ಕುಂಕುಮ 4 ಕಡೆ ಈ ಎಲೆಗೆ ಇಡಬೇಕು ಸ್ನೇಹಿತರೆ. ಈ ಥರ ಇಟ್ಬಿಟ್ಟು ದೇವ್ರ ಮನೆಯಲ್ಲಿ ಒಂದು ಚಿಕ್ಕ ಪ್ಲೇಟನ್ನು ತಗೊಂಡಿದ್ದೆ. ಚಿಕ್ಕ ಪ್ಲೇಟ್ ಮೇಲೆ ಈ ಎಲೆಯನ್ನು ಇಡಬೇಕು. ಈ ಥರ ಅರೇಂಜ್ ಮಾಡ್ಕೊಂಡಿದ್ದೆ. ಅದ್ರ ಮೇಲೆ ಸ್ವಲ್ಪ ಜೀರಿಗೆಯನ್ನು ಹಾಕಬೇಕು. ಜೀರಿಗೆ ಬಂದು ಶ್ರೀ ಮಹಾಲಕ್ಷ್ಮಿಗೆ ಸುಗಂಧಭರಿತವಾದ ದ್ರವ್ಯಗಳಲ್ಲಿ ಇದು ಕೂಡ ತುಂಬಾ ಒಂದು ವಸ್ತು ಇಷ್ಟ. ಜೀರಿಗೆಯ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಸಂಪತ್ತಿಗೆ ಕಡಿಮೆ ಆಗೋದಿಲ್ಲ. ದುಡ್ಡು ಸ್ಟೆಪ್ ಬೈ ಸ್ಟೆಪ್ ಅವ್ರ ಮನೆಯಲ್ಲಿ ಎಲ್ಲವೂ ಕೂಡ ಒದಗಿ ಬರುತ್ತೆ. ಕಷ್ಟಗಳು ಒಂದೊಂದೇ ದೂರ ಆಗುತ್ತೆ. ಸಮಸ್ಯೆಗಳು ದೂರ ಆದಾಗ ನಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಇದನ್ನು ಈ ಎಲೆಯ ಮೇಲೆ ನೀವು ಸ್ವಲ್ಪ ಜೀರಿಗೆಯನ್ನು ಹಾಕಿಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು, ನಮ್ಮ ಕೋರಿಕೆಗಳು ಈ ರೀತಿ ಇದೆ, ನೆರವೇರಿಸ್ಕೊಡು ತಾಯಿ ಅಂತಂದ್ಬಿಟ್ಟು. ಗಣಪತಿಗೆ ಮೊದಲು ಪೂಜೆಯನ್ನು ಮಾಡ್ಕೊಳ್ಬೇಕು. ಯಾಕಂದರೆ ವಿಘ್ನಗಳನ್ನು ನಿವಾರಣೆ ಮಾಡುವಂಥ ವಿಘ್ನೇಶ್ವರನಿಗೆ ಪ್ರಾರ್ಥನೆ ಮಾಡ್ಕೊಳ್ತಾ ನಾವು ಇದನ್ನು ದೇವರ ಮನೆಯಲ್ಲೇ ಜೀರಿಗೆಯನ್ನು ಹಾಕಿರುವಂಥ ಆ ಎಲೆಯ ಮೇಲೆ ಅದನ್ನು ಪೂರ್ತಿಯಾಗಿ ನೀವು ಬರ್ಕೊಳ್ಬೇಕಾಗುತ್ತೆ. ಕುಂಕುಮ ಅಥವಾ ಅರಿಶಿಣದಿಂದ ಬರ್ಕೊಳ್ಬೇಕು. ಒಂದು ಕಡ್ಡಿ ತಗೊಳ್ಳಿ ಅಥವಾ ನೀವು ಉಂಗುರದ ಬೆರಳಿಂದ ಕೂಡ ಬರ್ಕೊಳ್ಬಹುದು. ಬರೆದ್ಬಿಟ್ಟು ತದನಂತರ ಅದು ಸ್ವಲ್ಪ ಡ್ರೈ ಆದಮೇಲೆ ನೀವು ಅದ್ರ ಮೇಲೆ ಜೀರಿಗೆ ಇಟ್ಟು ಕೇಳ್ಕೊಳ್ಬೇಕು. ದೇವ್ರ ಮನೆಯಲ್ಲಿ ಆ ಫೋಟೋ ಹತ್ರನೇ ಇಡಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ನೀವು ನೀಟಾಗಿ ಒಂದು ವಾರ ಇದ್ದರೂ ಪರವಾಗಿಲ್ಲ, ಒಣಗಿಬಿಟ್ರೂ ತೊಂದರೆ ಇಲ್ಲ.
ತದನಂತರ ಒಂದು ವಾರ ಆದಮೇಲೆ ಅದನ್ನು ನೀವು ತೆಗೆದು ಗಿಡಗಳ ಹತ್ರ ಹಾಕಬೇಕು. ಮತ್ತೆ ಮತ್ತೆ ಅದನ್ನು ಈ ಕಡೆ ಆ ಕಡೆ ಸರಿಸ್ಬಿಟ್ಟು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಸರಿ ಅರೇಂಜ್ ಆದಮೇಲೆ ಮತ್ತೆ ಒಂದು ವಾರದವರೆಗೂ ಹಾಗೆ ಇಟ್ಬಿಡಿ. ಇಷ್ಟು ಸುಲಭವಾಗಿ ಮಾಡ್ಕೊಳ್ಳಿ, ಎಲ್ಲವೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.